ಆವಿರ್ಭವಿಸಿದವರು ನಾವು.
ಅವಳು ನಿಮ್ಮ ಅಮ್ಮ.
ನಮ್ಮಮ್ಮ.
ಹಾ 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 ಹಾ.
ಮಾತ್ರವಲ್ಲ, ಇದು ಇರುವುದು ಸತ್ಯಲೋಕ.
ಇದು ಯಾವ? ಇದು ಸತ್ಯಲೋಕ, ಸರಿ.
ಹ್ಮ್ ನಾನು ಸೃಷ್ಟಿ ಕಾರ್ಯವನ್ನು ಮಾಡುವವನಿದ್ದೇನೆ.
ಓ, ನೀವು ಸೃಷ್ಟಿ ಕಾರ್ಯ ಮಾಡುವುದಾ?
ಸಕಲ ಜೀವರಾಶಿಗಳನ್ನು ನಾನೇ ಸೃಷ್ಟಿ ಮಾಡುವವನಿದ್ದೇನೆ.
ಹಾಗಾದ್ರೆ ನಿಮ್ಮ ಹೊಟ್ಟೆಯೊಳಗೆ ತುಂಬಾ ಇರಬೇಕು.
ಖಂಡಿತವಾಗಿ.
ಒಂದೊಂದನ್ನು ತೆಗೆದು ಹೊರಗೆ ಹಾಕುದಲ್ಲ.
ಹಾಗಂತ ನಾನು ನಿನ್ನನ್ನು ಸೃಷ್ಟಿ ಮಾಡಿದ್ದಲ್ಲ.
ಮತ್ತೆ ಆ ನನ್ನ ಸೃಷ್ಟಿ ಮಾಡದೆ ಮತ್ತೆ ನಾನು ಉಂಟಾದ ಹೇಗೆ?
ಹ್ಮ್ ಹ್ಮ್ ಕಾರಣ ಇದೆ.
ಎಂತದು?
ಸೃಷ್ಟಿ ಕಾರ್ಯವನ್ನು ಮಾಡುತ್ತಿದ್ದಂತಹ ನನಗೆ ಒಮ್ಮೆಗೆ ದೇಹಕ್ಕೆ ಜಾಡ್ಯ ಆವರಿಸಿತು.
ಹಾ, ಔದಾಸೀನ್ಯ.
ಹ್ಮ್ ಒಂದು ಅರೆ ಗಳಿಗೆ ನಿದ್ರೆ ಮಾಡಬೇಕು ಅಂತ ಆಯ್ತು.
ಹಾ, ಆವರಿಸಿ ಹಾ
ಹಾಗಂತ ಭೂಲೋಕದಲ್ಲಿರುವಂತಹ ಮನುಜರ ಹಾಗೆ ನಿದ್ರಿಸುವುದು ಅಂತ ಹೇಳಿದ್ರೆ ಮಲಗಿಕೊಂಡು ನಿದ್ರೆ ಮಾಡುವುದಲ್ಲ.
ಹಾ ಹಾ ಮತ್ತೆ ನೀವು ನಿಂತುಕೊಂಡೇ ನಿದ್ರೆ ಮಾಡುದ?
ನಾವು ದೇವರು
ದೇವರಾದ್ರೆ
ಯೋಗ ನಿದ್ರೆಯನ್ನು ಮಾಡಬೇಕು.
ಓ, ನೀವು ನಿದ್ರೆ ಮಾಡಿದ್ರೆ ಅದಕ್ಕೆ ಯೋಗ ನಿದ್ರೆ ಅಂತ ಹೆಸರಾ?
ಯೋಗ ನಿದ್ರೆ ಅಂತ ಹೆಸರು.
ಸರಿ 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 ಸರಿ.
ಅರ್ಧ ನಿದ್ರೆಯಲ್ಲಿ ಎದ್ದು ಬಾಯ ಕಳಿಸಿದೆ
ಹಾ, ಬರುವುದೇ ಅಲ್ವಾ?
ಅಲ್ಲವೇ?
ನಿದ್ರೆ ಅರ್ಧ ಅಲ್ಲ, ನಿದ್ರೆ ಆರಂಭ ಆಗುವಾಗಲೇ ಆರಂಭ ಆಗ್ತದೆ.
ಹ್ಮ್ ಬರ್ತದೆ.
ಬಾ ಬಾಯ ಬರ್ತದೆ.
ಬಾಯ ಆಕಳಿಕೆ ಬಂದದ್ದು ನಿನಗೂ ನಿದ್ರೆ ಬರ್ತಾ ಉಂಟಾ
ಹುಟ್ಟುವಾಗ ಹಾಗೆ ಆಗುತ್ತಿತ್ತು ನನಗೆ. ಈಗ ಸ್ವಲ್ಪ ಬಿಟ್ಟಿತ್ತು, ಈಗ ನಿದ್ದೆ ಬಿಟ್ಟಿತ್ತು ಸ್ವಲ್ಪ.
ಅಲ್ಲವೇ? ಅದಕ್ಕೆ ಕಾರಣ ನಾನೇ. ನನ್ನ ನಿದ್ರೆಯಲ್ಲಿ ನೀನು ಹುಟ್ಟಿದವ,
ಅವರು ಬಿಡಿಸಿದ್ರು. ಹಾಗೆ ನೀವು ಬಾಯಿ ಆಕಳಿಸುವಾಗ
ನಿನ್ನ ಜನನ
ಸೃಷ್ಟಿ ಮಾಡಿದ್ದು ನೀವೇ.
ಅದು ಹೌದು.
ಹಾಗಿದ್ರೆ ಬೇಕು ಅಂತ ಅದ್ದಲ್ಲ, ನಾನು ನಿಮಗೆ ಬೇಡದ ಮಗ ಅಲ್ವಾ?
ಅಲ್ಲ, ಹಾಗಲ್ಲ ಕಂದ.
ವಾ,
ಆವಾಗ ಬೇಕು ಅಂತ ಆದ್ದಲ್ಲ, ಈವಾಗ ನೀನು ನನಗೆ ಬೇಕು.
ಸಂಕಲ್ಪ ಮಾಡಿ ನನ್ನನ್ನು ಸೃಷ್ಟಿ ಮಾಡಿದ್ದಲ್ಲ, ಇದ್ದಕ್ಕಿದ್ದಂತೆ ಏನೋ ದೈವ ಪ್ರೇರಣೆಯಿಂದ ನನ್ನ ಉದ್ಭವ ಆಯಿತು.
ಹ್ಮ್ ಹ್ಮ್ ಹಾ ಹ್ಮ್ ಆಯಿತು.
ಅದು ಸರಿ.
ಹಾಗಂತ ನೀನು ಹುಟ್ಟುವಾಗ ಹಾಗೆ ಬರ್ಲಿಲ್ಲ ಕಂದ.
ಹಾ ಹಾ, ಮತ್ತೆ
ಶರದಿ ಅಂದದಿ ಬೋರ್ಗರೆಯುತ್ತ ಬಂದವನಿದ್ದೀಯ.
ಹೌದೌದು, ನಾನು ಒಮ್ಮೆಲೆ ಒಂದು ಬೊಬ್ಬೆ ಹೊಡೆದೆಪ್ಪ.
ಹ್ಮ್
ಅದು ಎಂಥದ್ದು ಅಂತ ನನಗೂ ಗೊತ್ತಿಲ್ಲ, ಗೊತ್ತಿರಲಿಲ್ಲ ಆವಾಗ.
ಅಲ್ವೇ? ಹಾ ಸರಿ, ಅದಕ್ಕಾಗಿ ನಿನಗೊಂದು ಹೆಸರನ್ನು ಇಡ್ತೇನೆ.
ಅದು ಬೊಬ್ಬೆ ಹೊಡೆದದ್ದು ಹೌದು. ಎಂಥದ್ದು?
ಈಗ ಪ್ರಪಂಚ ಮುಖ ನನ್ನನ್ನು ಬ್ರಹ್ಮದೇವ ಅಂತ ಕರೀತದೆ.
ನಿಮ್ಮನ್ನು ಬ್ರಹ್ಮ ಅಂತ ಕರೆಯೋದು, ನನ್ನನ್ನು ಬ್ರಹ್ಮನ ಮಗ ಅಂತ ಕರೆಯೋದು.
ಹೌದು, ಅಲ್ಲ ಹಾಗೂ ಕರೀಬಹುದು.
ಹಾ,
ಹಾಗಂತ ನಾನು ಕರೆದ ಹಾಗೆ ನಿನ್ನನ್ನು ಮಗ ಅಂತ ಅವರು ಹೇಳುವುದಕ್ಕಾಗುದಿಲ್ಲ
ಆ ಉಳಿದವರು ಮಗ ಅಂತ ಕರೆದ್ರೆ ಬಿಡ್ಲಿಕ್ಕಿಲ್ಲ ನಾನು.
ಅಲ್ವೇ?
ಹಾ,
ನಿನಗೆ ಅಂತಲೇ ಒಂದು ಸ್ಥಿರವಾದಂತಹ ಹೆಸರು ಬೇಕು.
ಅದೆಂಥದ್ದು?
ಶರದಿ ಅಂದಲಿ ಬೋರ್ಗರೆಯುತ್ತ ಬಂದಂತಹ ಕಾರಣ ನೀನು ಸಿಂಧು.
ಸಿಂಧು ನಾನು, ಸರಿ.
ಹಾ ಹೌದು. ಮಾತ್ರವಲ್ಲ, ನಿನ್ನ ದೇಹವನ್ನು ನೀನೇ ಒಮ್ಮೆ ನೋಡಿಕೋ ಅಂತ
ಮತ್ತೆ ಸ್ವಲ್ಪ ಕೆಂಪಾಗಿದ್ದೇನೆ.
ಅಲ್ವೇ?
ಹೌದೌದು.
ಸಿಂಧೂರದ ಹಾಗೆ ಹೊಳೆಯುತ್ತಾ ಇದೆಯಾ.
ಹ್ಮ್,
ಅದಕ್ಕಾಗಿ ನೀನು ಇನ್ನು ಮುಂದಕ್ಕೆ ಸಿಂಧೂರಾಖ್ಯ.
ನಾನು ಸಿಂಧೂರಾಖ್ಯ.
ಹ್ಮ್ ಹೆಸರಿರಿಸಿದ್ದೇನೆ.
ಸರಿಯಪ್ಪ, ಅದೆಲ್ಲ ಸರಿ.
ಹಾ, ಏನು ಸಮಸ್ಯೆ ಕಂದ?
ಅದೊಂದು ಸಮಸ್ಯೆ ಆಯ್ತಲ್ಲ ಇಷ್ಟವರೆಗೆ. ಈ ಸಮಸ್ಯೆ ನನಗೆ ಗೊತ್ತಾಗ್ಲಿಲ್ಲ. ನನ್ನ ಬಗ್ಗೆಯೇ ತಿಳ್ಕೊಳ್ಬೇಕು ಅಂತ ನಾನು ಹೊರಟದ್ದು.
ಏನಾಯ್ತು? ಹಾ ಹ್ಮ್ ಹೊಟ್ಟೆ ಅದು
ಆದ್ರೆ ಈಗ ಇದು ಹೊಟ್ಟೆ ಅಲ್ವಾ, ಇದ್ರೊಳಗೆ ತಾಳ ಹಾಕ್ತಾ ಉಂಟಲ್ಲ ಹಸಿವು.
ಅದು ಹಸಿವು. ಹೌದು.
ಅಪ್ಪ ಹಸಿವು.
ಏನು ಹಸಿವ?
ಹಸಿವ ತಾಳೆಲು ದಾತ.